ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ಇಂದಿನ ಈ ವಿಡಿಯೋ ನಿಮ್ಮ ಯಶಸ್ಸಿಗೆ ತಣ್ಣೀರೆರಚುವಂತಹ ದೈನಂದಿನ ಅಭ್ಯಾಸಗಳು. ಈ ಅಭ್ಯಾಸಗಳನ್ನು ನಾವು ಕಡೆಗಣಿಸಿದಾಗ ಯಶಸ್ಸು ಖಂಡಿತ. ಹಾಗಾದರೆ ಅವು ಯಾವನ್ನ ನೋಡೋಣ. ಶಿಸ್ತುಬದ್ಧ ಜೀವನದಿಂದ ಅರ್ಹವಾದ ಯಶಸ್ಸು ಗಳಿಸಲು ಸಾಧ್ಯ. ಆದರೆ ಕೆಲವೊಂದು ಸಲ ನಮ್ಮ ದಿನನಿತ್ಯ ಅಭ್ಯಾಸಗಳು, ಚಟುವಟಿಕೆಗಳು ನಮ್ಮ ಯಶಸ್ಸಿನ ಪಯಣಕ್ಕೆ ಅಡ್ಡಿಯಾಗುತ್ತವೆ. ಅಂತಹ ಅಭ್ಯಾಸಗಳು ಇಲ್ಲಿ ನೀಡಲಾಗಿದೆ. ಅವು ಯಾವನ್ನ ಕೂಲಂಕಷವಾಗಿ ನೋಡಿದ್ದೇ ಆದರೆ ನಮಗೆ ಯಶಸ್ಸಿಗೆ ಸುಲಭವಾಗುತ್ತದೆ. ಮೊದಲನೇದಾಗಿ ಆಲಸ್ಯ. ಆಲಸ್ಯ ಪ್ರತಿಯೊಬ್ಬರ ದೊಡ್ಡ ಶತ್ರು. ಆಗಬೇಕಾದ ಕೆಲಸಗಳನ್ನು ಸರಿಯಾದ ಸಮಯಕ್ಕೆ ಮಾಡದೆ ಮುಂದೂಡುವುದು ಅಗತ್ಯ ಕಾರ್ಯಗಳನ್ನು ವಿಳಂಬಗೊಳಿಸುತ್ತದೆ, ಅನಗತ್ಯ ಒತ್ತಡಕ್ಕೆ ಕಾರಣವಾಗುತ್ತದೆ. ಇದು ಒಟ್ಟು ಉತ್ಪಾದ ಉತ್ಪಾದಕತೆಯನ್ನು ತಗ್ಗಿಸುತ್ತದೆ. ಹೀಗಾಗಿ ನಿಮ್ಮ ದಿನದ ಯೋಜನೆಯನ್ನು ರೂಪಿಸಿ ಟಾಸ್ಕ್ಗಳಿಗೆ ಮಹತ್ವಕ್ಕೆ ಅನುಗುಣವಾಗಿ ಆದ್ಯತೆ ನೀಡಿ. ಅವಾಸ್ತವಿಕ ಗುರಿಗಳು. ಕೆಲಸದಲ್ಲಿ ಪರಿಪೂರ್ಣತೆ ಮುಖ್ಯ ನಿಜ, ಆದರೆ ಇದಕ್ಕೆ ಅವಾಸ್ತವಿಕ ಮಾನದಂಡಗಳನ್ನು ಅನುಸರಿಸುವುದು ಸರಿಯಲ್ಲ. ಅತಿಯಾದ ಪರಿಪೂರ್ಣತೆಯ ಬಯಕೆ ಹೆಚ್ಚಿನ ವಿಶ್ಲೇಷಣೆ ಅವಕಾಶ ತಪ್ಪುವುದಕ್ಕೆ ಕಾರಣವಾಗಬಹುದು. ಸಾಧ್ಯವಾದಷ್ಟು ಉತ್ತಮವಾದದ್ದನ್ನು ಕೊಡಲು ಗಮನಹರಿಸಿ. ದೋಷರಹಿತ ಫಲಿತಾಂಶಗಳ ಪ್ರಗತಿಗೆ ಗಮನ ಕೇಂದ್ರೀಕರಿಸಿ. ಕಳಪೆ ಸಮಯದ ನಿರ್ವಹಣೆ. ಸಮಯದ ನಿಯಂತ್ರಣ ಕಳೆದುಕೊಳ್ಳುವುದು ಖಂಡಿತ ನಿಮ್ಮ ಯಶಸ್ಸಿಗೆ ಉತ್ತಮವಲ್ಲ. ಹೀಗಾಗಿ ಸಮಯದ ಸದುಪಯೋಗದತ್ತ ನೀವು ಗಮನ ಕೇಂದ್ರೀಕರಿಸುವುದು ಮುಖ್ಯ. ಕಳಪೆ ಸಮಯದ ನಿರ್ವಹಣೆ ಒತ್ತಡ, ಅಪೂರ್ಣ ಕೆಲಸ ಕಾರ್ಯ, ದಿನದ ಕಳಪೆ ಯೋಜನೆ ಇವಕ್ಕೆ ಕಾರಣವಾಗಬಹುದು. ಇದು ನಿಮ್ಮ ಯಶಸ್ಸಿನ ಪಯಣಕ್ಕೆ ತೊಂದರೆ ಕೊಡಬಹುದು. ಇನ್ನು ನಕಾರಾತ್ಮಕ ಮಾತು. ಸ್ವಯಂ ನಕಾರಾತ್ಮಕ ಮಾತು ಕೂಡ ನಿಮ್ಮ ದೊಡ್ಡ ಶತ್ರುವಿದ್ದಂತೆ. ಇದು ನಿಮ್ಮ ವಿಶ್ವಾಸವನ್ನು ದುರ್ಬಲಗೊಳಿಸುತ್ತದೆ. ಹೀಗಾಗಿ ಸಕಾರಾತ್ಮಕ ದೃಢೀಕರಣಗಳನ್ನು ಅಭ್ಯಾಸ ಮಾಡಿ. ನಿಮ್ಮ ಮನಸ್ಸಿಗೆ ನಕಾರಾತ್ಮಕ ಯೋಜನೆಗಳನ್ನು ಬರದೇ ಇರುವಂತೆ ನಿಮ್ಮ ಮನಸ್ಸನ್ನು ಗಟ್ಟಿಗೊಳಿಸಿ ನಿಮ್ಮ ಗುರಿಯನ್ನು ತಲುಪಲು ಕೇಂದ್ರೀಕರಿಸಲು ಸಹಾಯ. ಇನ್ನು ಆದ್ಯತೆಗೆ ಕೊರತೆ. ಆದ್ಯತೆಯ ಕೊರತೆಯೂ ಕೂಡ ನಿಮ್ಮ ದಿನವನ್ನು ಉತ್ತಮ ರೂಪಿಸುವಲ್ಲಿ ವಿಫಲಗೊಳಿಸಲು ಕಾರಣವಾಗುತ್ತದೆ. ಸ್ಪಷ್ಟವಾದಂತಹ ಆದ್ಯತೆಗಳಿಲ್ಲದಿದ್ದರೆ ನಿಮ್ಮ ಗಮನ ಚದುರಿ ಹೋಗುತ್ತದೆ. ಇದರಿಂದ ಕೆಲಸ ಮಾಡಬಹುದಾದ ಗಡುವು ತಪ್ಪಬಹುದು, ದಕ್ಷತೆಯೂ ಕಡಿಮೆಯಾಗಬಹುದು. ಹೀಗಾಗಿ ದಿನದ ಆದ್ಯತೆಗಳತ್ತ ಗಮನ ಹರಿಸಿ.
ಇನ್ನು ಸೋಲಿನ ಭಯ. ವೈಫಲ್ಯ, ಸೋಲಿನ ಭಯವೂ ಒಳ್ಳೆಯದಲ್ಲ. ಇದು ಹೊಸ ಪ್ರಯತ್ನ ಮತ್ತು ನಾವೀನ್ಯತೆಯನ್ನು ನಿಗ್ರಹಿಸಬಹುದು. ಜೊತೆಗೆ ನಿಮ್ಮ ಸಂಭಾವ್ಯ ಬೆಳವಣಿಗೆಗೂ ಅಡ್ಡಿ ತರಬಹುದು. ಹೀಗಾಗಿ ಭವಿಷ್ಯದ ಬಗೆಗಿನ ಭ ಭಯವನ್ನು ಬಿಟ್ಟು ವರ್ತಮಾನದತ್ತ ಪೂರ್ಣ ಗಮನ ಹರಿಸಿ. ಇದು ನಿಮ್ಮ ಫಲಿತಾಂಶವನ್ನು ಉತ್ತಮಗೊಳಿಸುತ್ತದೆ. ಇನ್ನು ನಿರಂತರ ಕಲಿಕೆಯ ನಿರಾಸಕ್ತಿ. ಕಲಿಕೆಗೆ ಕೊನೆಯಿಲ್ಲ. ಬದುಕಿನ ಪ್ರತಿ ಹಂತದಲ್ಲೂ ಒಂದಲ್ಲ ಒಂದು ವಿಷಯಗಳನ್ನು ನಾವು ಕಲಿಯಲು ಸಿಗುತ್ತದೆ. ಇಂದಿನ ವೇಗದ ಜಗತ್ತಿನಲ್ಲಿ ನಿರಂತರ ಕಲಿಕೆಯತ್ತ ನಿರ್ಲಕ್ಷ್ಯ ವಹಿಸಿದರೆ ಅದು ನಿಮ್ಮ ಬೆಳವಣಿಗೆಯನ್ನು ಮಿತಗೊಳಿಸಬಹುದು. ಹೀಗಾಗಿ ಹೊಸ ಕೌಶಲ್ಯದ ಅಭಿವೃದ್ಧಿಗೆ ಸಮಯ ನೀಡಿ ಮತ್ತು ವೃತ್ತಿಪರ ಕೌಶಲ್ಯ ಅಭಿನ ಅಭಿವೃದ್ಧಿಯತ್ತ ಗಮನ ಕೇಂದ್ರೀಕರಿಸಿ. ಅತಿಯಾದ ಸೋಷಿಯಲ್ ಮೀಡಿಯಾದ ಬಳಕೆ, ಇದು ಕೂಡ ನಿಮ್ಮನ್ನು ಪ್ರಗತಿಯತ್ತ ದೂರವಿರಿಸಬಹುದು. ಹಾಗಾಗಿ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರಬಹುದು. ಆದ್ದರಿಂದ ಸೋಷಿಯಲ್ ಮೀಡಿಯಾಗೆ ಒಂದಿಷ್ಟು ಮಿತಿಯನ್ನು ಹಾಕಿ ಬಳಸುವುದು ಉತ್ತಮ. ಗಮನ ಮತ್ತು ಭಾವನಾತ್ಮಕ ಯೋಗಕ್ಷೇಮಗಳನ್ನು ಕಾಪಾಡಿಕೊಳ್ಳಲು ಆಫ್ಲೈನ್ ಚಟುವಟಿಕೆಗೆ ಹೆಚ್ಚು ಆದ್ಯತೆ ನೀಡಿ.